ಯೇಸುವಿಗೆ ಸ್ತೋತ್ರ. ಇಂದು 1 ಅಕ್ಟೋಬರ್ 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆ, ಅದರ 15ರಿಂದ 18 ವಾಕ್ಯ. 15ನೇ ವಾಕ್ಯ: ಅವನು ಸ್ವಲ್ಪ ಕಾಲ ನಿನ್ನಿಂದ ಅಗಲಿಸಲ್ಪಟ್ಟದ್ದು ನಿರಂತರವು ನಿನ್ನವನಾಗಬೇಕೆಂಬುದಕ್ಕೋಸ್ಕರವೋ ಏನು? ಇನ್ನು ಮೇಲೆ ಅವನು ದಾಸನಾಗದೆ ದಾಸನಿಗಿಂತ ಉತ್ತಮ ಪ್ರಿಯ ಸಹೋದರನಂತಾಗಬೇಕು. ಕೆಲವು ಗುಲಾಮರು ತಮ್ಮ ಯಜಮಾನರ ಬಳಿಗೆ ಎಂದೆಂದಿಗೂ ಹಿಂತಿರುಗಿ ಬರಬಾರದೆಂಬ ಉದ್ದೇಶದಿಂದ ಅಥವಾ ಯಜಮಾನರ ಕೈಗೆ ಸಿಕ್ಕಿಹಾಕಿಕೊಳ್ಳದಂತಹ ದೊಡ್ಡ ದೊಡ್ಡ ನಗರಗಳಿಗೆ ಓಡಿ ಹೋಗಿ ಪ್ರತ್ಯೇಕವಾದ ಸ್ಥಳಗಳಲ್ಲಿ ವಾಸಿಸುವವರಾಗಿದ್ದರು. ಒನೇಸೀಮನು ಹಾಗೆಯೇ ಫಿಲೆಮೋನನ ಬಳಿಯಿಂದ ರೋಮನ್ ಮಹಾನಗರಕ್ಕೆ ಓಡಿ ಬಂದವನಾಗಿದ್ದನು. ಆದರೆ ಒನೇಸೀಮನು ಪೌಲನ ಕೈಗೆ ಸಿಕ್ಕಿಹಾಕಿಕೊಳ್ಳಲು ಪೌಲನು ಸಾರಿದ ಸುವಾರ್ತೆಯು ಅವನಲ್ಲಿ ಮಾನಸಾಂತರವನ್ನ ಉಂಟು ಮಾಡಲು ಪೌಲನು ಒನೇಸೀಮನನ್ನು ತನ್ನ ಯಜಮಾನನಾದ ಫಿಲೆಮೋನನ ಬಳಿಗೆ ತಪ್ಪೊಪ್ಪಿಗೆಗಾಗಿ ಕಳುಹಿಸಿಕೊಡುವಂಥದ್ದನ್ನು ನೋಡುತ್ತೇವೆ. ತಪ್ಪೊಪ್ಪಿಗೆ ಇಂದು ಕ್ರೈಸ್ತರಲ್ಲಿ ಇಲ್ಲದೆ ಇರುವ ಒಂದು ಗುಣವಾಗಿದೆ. ಇದು ಅತ್ಯಂತ ಅಪಾಯಕಾರಿಯಾಗಿದ್ದು ನಿತ್ಯತ್ವವನ್ನು ಇಲ್ಲದ ಹಾಗೆ ಮಾಡುವಂಥದ್ದಾಗಿದೆ. ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 1ರಿಂದ 10 ವಾಕ್ಯಗಳಲ್ಲಿ ಯೇಸು ಮತ್ತು ಸುಂಕದವನಾದ ಜಕ್ಕಾಯನ ನಡುವೆ ನಡೆದ ಸಂಭಾಷಣೆಯ ಚಿತ್ರಣವನ್ನು ಕಾಣುತ್ತೇವೆ. ಆಲದ ಮರವನ್ನು ಹತ್ತಿದ್ದ ಜಕಾಯನನ್ನು ಯೇಸು ಕರೆದು, ನಾನು ಇವತ್ತು ನಿನ್ನ ಮನೆಯಲ್ಲಿ ಇಳುಕೊಳ್ಳುವೆನು ಎಂದು ಹೇಳಿದಾಗ ಜಕಾಯನು ಮಾಡಿದ ಮೊದಲ ಕಾರ್ಯ ಅನ್ನುವಂಥದ್ದು, ಸ್ವಾಮಿ, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ, ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳಕೊಂಡದ್ದೆಯಾದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ. ಇದು ಜಕ್ಕಾಯನ ತಪ್ಪೊಪ್ಪಿಗೆಯಾಗಿದೆ, ಕನ್ಫೆಷನ್. ಇಂದು ಕ್ರೈಸ್ತರು ನೆನೆಸಿರುವಂಥದ್ದು ದೀಕ್ಷಾಸ್ನಾನ ಸ್ವೀಕರಿಸಿದರೆ, ಭಾನುವಾರದ ಆರಾಧನೆಯಲ್ಲಿ ಭಾವನಾತ್ಮಕವಾಗಿ ಆರಾಧಿಸಿದರೆ ಎಲ್ಲವೂ ತೀರಿತು ಎಂಬುದಾಗಿ. ಮತ್ತಾಯ 5:24ನೇ ವಾಕ್ಯವನ್ನು ಮರೆತು ಅನೇಕರು ಆಧ್ಯಾತ್ಮಿಕತೆಯ ವೇಷವನ್ನು ತೋರಿಸುವವರಾಗಿದ್ದಾರೆ.
ಸುವಾರ್ತೆಯನ್ನು ಕೇಳಿಸಿಕೊಂಡು ಮಾನಸಾಂತರ ಪಡಕೊಂಡ ಒನೇಸೀಮನು ಅವನು ಮಾಡಬೇಕಾಗಿರುವ ಎರಡನೆಯ ಹಂತ ಅನ್ನುವಂಥದ್ದು ತಪ್ಪೊಪ್ಪಿಗೆ. ಕೇವಲ ದೇವರ ಬಳಿಯಲ್ಲಿ ಮಾತ್ರ ಸಾಲದು, ತಪ್ಪು ಮಾಡಿದ ವ್ಯಕ್ತಿಯ ಬಳಿಗೆ ಹೋಗಿ ತಪ್ಪೊಪ್ಪಿಕೊಳ್ಳುವುದು ಆಗಿದೆ. ಇಲ್ಲಿ ಪೌಲನು ಫಿಲೆಮೋನನಿಗೆ ಹೇಳುವಂಥದ್ದು, ಒನೇಸೀಮನು ನಿನ್ನಿಂದ ಓಡಿ ಹೋದದ್ದು ನಿರಂತರವೂ ನಿನ್ನವನಾಗಬೇಕೆಂಬುದಾಗಿಯೋ ಎಂದು. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ದಾಸನು ಬಿಡುಗಡೆಯಾಗಿ ಹೋಗಲೊಲ್ಲನೆಂದು ದೃಢವಾಗಿ ಹೇಳಿದರೆ ಅವನ ಯಜಮಾನನು ದೇವರ ಬಳಿಗೆ ಕರಕೊಂಡು ಬಂದು ಕದದ ಹತ್ತಿರ ಅಥವಾ ಬಾಗಲಿನ ನಿಲುವು ಪಟ್ಟಿಗಳ ಹತ್ತಿರ ನಿಲ್ಲಿಸಿ ಅವನ ಕಿವಿಯನ್ನು ಸಲಾಕೆಯಿಂದ ಚುಚ್ಚಬೇಕು. ಆ ಹೊತ್ತಿನಿಂದ ಇವನು ಶಾಶ್ವತವಾಗಿ ಅವನಿಗೆ ದಾಸನಾಗಿರುವನು. ವಿಮೋಚನಾ ಕಾಂಡ 21ನೇ ಅಧ್ಯಾಯದ 6ನೇ ವಾಕ್ಯ. ಫಿಲೆಮೋನನ ಬಳಿಯಿಂದ ಓಡಿ ಹೋಗಿದ್ದ ಒನೇಸೀಮನು ಪೌಲನ ಮೂಲಕ ಮಾನಸಾಂತರವನ್ನು ಹೊಂದಿ ಕ್ರಿಸ್ತನನ್ನು ಧರಿಸಿಕೊಂಡವನಾಗಿ ಪೌಲನ ಪತ್ರಿಕೆಯೊಂದಿಗೆ ತನ್ನ ಯಜಮಾನನ ಬಳಿಗೆ ಸಹೋದರನ ರೂಪದಲ್ಲಿ ಹಿಂತಿರುಗಿ ಬಂದದ್ದು ನಿರಂತರವಾಗಿ ತನಗೆ ವಹಿಸಿದ ಕೆಲಸದಲ್ಲಿ ನಂಬಿಗಸ್ತನಾಗಿ ನಿಲ್ಲುವುದಕ್ಕಾಗಿ. ಒನೇಸೀಮನೆಂಬ ದಾಸನು ಕ್ರಿಸ್ತನನ್ನು ಧರಿಸಿಕೊಂಡಿರಲಾಗಿ ಅವನು ತನ್ನ ದಾಸತ್ವದ ಕೆಲಸದಿಂದ ಬಿಡುಗಡೆಗೊಂಡನು ಎಂಬುದಾಗಿ ಅಲ್ಲ. ಎಫೆಸ ಪತ್ರಿಕೆ 6ನೇ ಅಧ್ಯಾಯದ 5ರಿಂದ 9 ವಾಕ್ಯ ಹಾಗೂ ಕೊಲೊಸ್ಸೆ ಪತ್ರಿಕೆ 3ನೇ ಅಧ್ಯಾಯದ 25ನೇ ವಾಕ್ಯ ಹಾಗೂ 4ನೇ ಅಧ್ಯಾಯದ 1ನೇ ವಾಕ್ಯ, ಈ ಭಾಗಗಳಲ್ಲಿ ಪೌಲನು ಕ್ರಿಸ್ತನನ್ನು ಅಂಗೀಕರಿಸಿದ ಗುಲಾಮರು ಹಾಗೂ ಯಜಮಾನರು ಹೇಗೆ ಪರಸ್ಪರ ವರ್ತಿಸಬೇಕೆಂಬುದನ್ನು ವಿವರವಾಗಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಫಿಲೆಮೋನನ ಬಳಿಯಿಂದ ಒನೇಸೀಮನು ಓಡಿ ಹೋದ ತರುವಾಯ ಫಿಲೆಮೋನನಿಗೆ ನಷ್ಟವಾಗಿರುವಂಥದರಲ್ಲಿ ಯಾವ ಸಂಶಯವೂ ಇಲ್ಲ. ರೋಮ್ ನಗರಕ್ಕೆ ಬಂದು ಪೌಲನ ಕೈಗೆ ಸಿಕ್ಕಿಹಾಕಿಕೊಂಡ ಒನೇಸೀಮನಿಗೆ ಪೌಲನೊಂದಿಗೆ ಸಮಯವನ್ನು ಕಳೆದದ್ದರಿಂದ ಹಣ ಸಂಪಾದಿಸುವುದಕ್ಕೆ ಯಾವ ಸಂದರ್ಭವೂ ಒದಗಿ ಬಂದಿರಲಿಕ್ಕಿಲ್ಲ. ಇಲ್ಲಿ ಪೌಲನು ಮರುಪಾವತಿಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವವನಾಗಿದ್ದಾನೆ. ಮರುಪಾವತಿಯು ಕ್ಷಮಾಪಣೆಯ ಅತ್ಯಗತ್ಯ ಭಾಗವಾಗಿದೆ. ಫಿಲೆಮೋನನಿಗೆ ಒನೇಸೀಮನ ಬಳಿಯಲ್ಲಿ ಮರುಪಾವತಿಗೆ ಬೇಡಿಕೆ ಇಡುವುದು ಸರಿಯಾದದ್ದೇ ಆಗಿದೆ. ಇದರಲ್ಲಿ ಯಾವ ತಪ್ಪು ಇಲ್ಲ. ಫಿಲೆಮೋನನು ತಾನಾಗಿಯೇ ಮರುಪಾವತಿಯನ್ನು ಬೇಡವೆನ್ನುವಂಥದ್ದು ಅದು ಅವನ ಉದಾರತ್ವದ ಮನಸ್ಥಿತಿ. ಇಲ್ಲಿ ಪೌಲನು ಫಿಲೆಮೋನನಿಗೆ ಯಾವ ಬಲವಂತ ಮಾಡದೆ ಆ ಮರುಪಾವತಿಯ ಜವಾಬ್ದಾರಿಯನ್ನು ಹೊರುವಂತವನಾದನು. ಪ್ರಿಯರೇ, ನಮ್ಮ ರಕ್ಷಣೆಯ ವಿಷಯದಲ್ಲಿ ಯೇಸು ಕ್ರಿಸ್ತನು ಇದೇ ಮಾರ್ಗವನ್ನು ಸ್ವೀಕರಿಸಿದನು ಎಂಬುದನ್ನು ಮರೆಯಬಾರದು. ಪೌಲನು ಕೊರಿಂಥ ಪತ್ರಿಕೆಯಲ್ಲಿ ಬರೆದಿರುವ ಪ್ರಕಾರ, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೀರಿ. ಅರ್ಥ, ದೇವರು ನಮ್ಮನ್ನು ಮರುಪಾವತಿಸಿ ತನಗಾಗಿ ಕೊಂಡುಕೊಂಡಿದ್ದಾನೆ ಎಂಬುದಾಗಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.